ನಮಸ್ಕಾರ, Independent Sangram Newsಗೆ ಸ್ವಾಗತ. ವಿವಿಧ 19 ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋದ ಕನ್ನಡ ಪ್ರದೇಶಗಳು ಒಗ್ಗೂಡಿದ ಪರಿಣಾಮ ಕರ್ನಾಟಕ ರಚನೆಯಾಗಿದೆ. ವಿದ್ಯಾರ್ಥಿಗಳು ಇತಿಹಾಸ ಅರಿಯಬೇಕು ಎಂದು ಜನತಾ ಶಿಕ್ಷಣ ಸಮಿತಿ ಕಾರ್ಯದರ್ಶಿ ಡಾಕ್ಟರ್ ಅಜಿತ್ ಪ್ರಸಾದ್ ಹೇಳಿದರು. ಅವರು ಅಂಜುಮನ್ ಕಾಲೇಜು ಹಾಗೂ ಧಾರವಾಡ ಪ್ರಾದೇಶಿಕ ಪತ್ರಗಾರ ಇಲಾಖೆ ಸಂಯೋಗದಲ್ಲಿ ಕನ್ನಡ ರಾಜ್ಯೋತ್ಸವ ದಾಖಲೆಗಳು ಮತ್ತು ಛಾಯಾಚಿತ್ರ ಪ್ರದರ್ಶನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವೈವಿಧ್ಯಮಯ ಸಂಸ್ಕೃತಿ, ವಿವಿಧ ಭಾಷೆಗಳು ಹಾಗೂ ಸಂಪ್ರದಾಯ ಒಳಗೊಂಡ ಕರ್ನಾಟಕ ಶ್ರೀಮಂತ ರಾಜ್ಯ. ವಿವಿಧತೆಯಲ್ಲಿ ಏಕತೆ ಕಾಣುವ ನಮ್ಮ ದೇಶ ಹಾಗೂ ರಾಜ್ಯದ ಇತಿಹಾಸ ಅರಿತು ಹೊಸ ಇತಿಹಾಸ ಸೃಷ್ಟಿಸಲು ವಿದ್ಯಾರ್ಥಿಗಳು ಸಮೂಹ ಪ್ರಯತ್ನ ಮಾಡಬೇಕೆಂದು ಕರೆ ನೀಡಿದರು. ಉಪನ್ಯಾಸ ನೀಡಿದ ಪತ್ರಗಾರ ಇಲಾಖೆ ಸಹಾಯಕ ನಿರ್ದೇಶಕಿ ಮಂಜುಳಾ ಎಲೆಗಾರ್, ಐತಿಹಾಸಿಕ, ಸಾಂಸ್ಕೃತಿಕ, ಆಡಳಿತಾತ್ಮಕ, ಕಾನೂನು ಮಾಹಿತಿ, ಸರ್ಕಾರಿ ದಾಖಲೆಗಳು, ಹಸ್ತಪ್ರತಿ, ಛಾಯಾಚಿತ್ರ ಸಂರಕ್ಷಿಸುವಲ್ಲಿ ಪತ್ರಗಾರಿಕೆ ಇಲಾಖೆ ಪಾತ್ರ ಪ್ರಮುಖವಾಗಿದೆ ಎಂದು ಹೇಳಿದರು. ಅಲ್ಲದೆ ಐತಿಹಾಸಿಕ ಘಟನೆಗಳು, ಸಾಂಸ್ಕೃತಿಕ ಆಚರಣೆ, ಸಾಮಾಜಿಕ ಬೆಳವಣಿಗೆಗಳ ನಿಖರ, ವಿಶ್ವಾಸಾರ್ಹ ಮತ್ತು ಸಮಗ್ರ ಮಾಹಿತಿ ಕೂಡ ಒದಗಿಸುತ್ತದೆ. ಸದನದ ಕಡತಗಳು, ಮಾಹಿತಿ, ಇನಾಮ ಪತ್ರ ಮತ್ತು ಕೈಪಿಡಿಗಳು ಇತ್ಯಾದಿ ರಕ್ಷಿಸುವ ಕೆಲಸ ಮಾಡಲಿದೆ ಎಂದರು. ಬಹುತೇಕ ದಾಖಲೆಗಳು ಹಾಗೂ ಕಡತಗಳು ಮೋಡಿಲಿಪಿಯಲ್ಲಿವೆ. ಹೀಗಾಗಿ ವಿದ್ಯಾರ್ಥಿಗಳು ಮೋಡಿಲಿಪಿ ಕಲಿಯಬೇಕು. ಈ ಮೂಲಕ ಸ್ಥಳೀಯ ಇತಿಹಾಸ ಸೃಷ್ಟಿಸುವ ಕೆಲಸ ಮಾಡಬೇಕು. ಅಲ್ಲದೆ ಸಂಶೋಧನಾ ಕಾರ್ಯವನ್ನ ಕೂಡ ಕೈಗೊಳ್ಳುವ ಮೂಲಕ ಭವಿಷ್ಯದ ಪೀಳಿಗೆಗೆ ಇತಿಹಾಸ ಕಟ್ಟಿಕೊಡುವ ಕಾರ್ಯಗಳನ್ನ ಮಾಡಬೇಕು ಎಂದು ಹೇಳಿದರು. ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ವಿಜೇತ ಬಹುಮಾನವನ್ನ ವಿತರಣೆ ಮಾಡಲಾಯಿತು. ಖೈರುದ್ದೀನ್ ಶೇಖ್, ಆಸ್ಮಾ ಬಳ್ಳಾರಿ, IA Mulla, NV Gudugannavar, Syed Tajunnisa, Vishal Pol ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅಂಜುಮನ್ ಕಾಲೇಜಿನ ಪ್ರಾಂಶುಪಾಲರಾದ NM Makandar ಸ್ವಾಗತಿಸಿದರು. IQAC ಸಂಯೋಜಕರಾದ ಡಾಕ್ಟರ್ NB ನಾಲತ್ವಾಡ್ ರವರು ವಂದಿಸಿದರು.
Ajit Prasad sir, the Secretary of Janata Shikshana Samiti Dharwad and former principal of JSS College.
Who is guide and mentor to many people, including Dr. Makandar. Whatever we are doing little work, because of the blessings of Vajra Kumar sir and the advice and guidance of Ajit Prasad sir. ನಾವೆಲ್ಲ ಈ ಕಾಲೇಜ್ ಬೆಳಿಬೇಕಾದ್ರೆ ಸಾಕಷ್ಟು ಜನ ಕಾರಣಭೂತರಾಗ್ತಾರೆ, ಬಹಳ ಜನ ಇರ್ತಾರೆ, ತಮ್ಮ ತಮ್ಮದೇ ಆದಂಥ ಸಲಹೆ ಸೂಚನೆಗಳು ಕೊಡ್ತಾರೆ. ಬಟ್ ನೇರವಾಗಿ ಸ್ಪಂದಿಸಿ ನಮ್ಗೆ ಮಾರ್ಗದರ್ಶನ ಮಾಡಿ ಸಂಸ್ಥೆ ಬೆಳಿಲಿಕ್ಕೆ, ನಾವು ಇಂಡಿವಿಜುವಲ್ ಬೆಳಿಲಿಕ್ಕೇನು ಕಾರಣಭೂತರಾದ Doctor Ajit Prasad sir. Basically Ajit Prasad sir friend ಇದ್ರು ಮಿಟ್ಟಿ ಮನಿ ಅಂತ ಹೇಳಿ, ಅವರಿಗೆ ಸರ್ ಗೈಡ್, PhD guide, ಅವರಿಗೆ ಸಾಕಷ್ಟು ಮಾರ್ಗದರ್ಶನ ಮಾಡಿದ್ದಾರೆ, ಸಂಸ್ಥಾ ಬೆಳೆಸಿದ್ದಾರೆ, ಬಡ ಮಕ್ಕಳಿಗೆ ಎಜುಕೇಷನ್ ಸಲುವಾಗಿ ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ. ನಾವು ಇದು ಒಂದು ಎಕ್ಸಿಬಿಷನ್ ಮಾಡಬೇಕಾದ್ರೆ ಯಾರಿಗೆ ಗೆಸ್ಟ್ ಕರಿಬೇಕು ಅನ್ನುವಂಥ ಒಂದು ವಿಚಾರದಲ್ಲಿದ್ದು, ನಾ ಇಮ್ಮಿಡಿಯೇಟ್ಲಿ ಫ್ಲ್ಯಾಶ್ ಆಗಿದ್ದು, it is better to invite Ajit Prasad sir. ಯಾಕಂದ್ರೆ ಈಗ ಸದ್ಯಕ್ಕೆ ನಮ್ಗೆ ಹುಬ್ಬಳ್ಳಿ ಧಾರವಾಡನಲ್ಲಿ ಕಾಲೇಜ್ ಲೆವೆಲ್ನಲ್ಲಿ ಹಿಸ್ಟ್ರಿ ಬಗ್ಗೆ ಮ್ಯಾಕ್ಸಿಮಮ್ ಮಾಹಿತಿ ಇದ್ದವರು ಅಂದ್ರೆ ಈಗ ಒಬ್ಬರು ಮಾತ್ರ, ಅವರು ಅಜಿತ್ ಪ್ರಸಾದ್ ಸರ್ ಇದ್ದಾರೆ. ನಾನು ನಮ್ಮ HODಗೆ, ಅವರು ಮೇಡಮ್ಗೆ ಹೇಳಿದ್ದೆ, ನಾನು ಔಟ್ ಆಫ್ ಸ್ಟೇಷನ್ ಇರ್ತೀನಿ ಒಂದು 4 ದಿವಸ. ಆ ಟೈಮ್ನಲ್ಲಿ ನೀವು ಸರ್ ಹೋಗಿ ಭೇಟಿಯಾಗಿ ಮೀಟಾಗಿ, ಮೊದಲು ಸರ್ ನಾನು ನಾಗಚಂದ್ರ ಸರ್ಗೆ ಫೋನ್ ಹಚ್ಚಿ ಕೇಳಿದೆ, ಸರ್ ಅವೈಲೇಬಲ್ ಇರ್ತಾರೆ ಅಂತೇಳಿ. ಅವೈಲೇಬಲ್ ಇರ್ತಾರೆ, ನೀವು ನೇರವಾಗಿ ಫೋನ್ ಮಾತಾಡಿ ಹೋಗ್ಬಿಡಿ ಅಂತ ನಾಗಚಂದ್ರ ಅಂದರು. ಅದೇ ಮೆಸೇಜ್ ಇವ್ರಿಗೆ ಕೊಟ್ಟೆ ನಾನು. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಮಹಾವಿದ್ಯಾಲಯದ ಪರವಾಗಿ, ಎಲ್ಲ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ನಾನು ಅಜಿತ್ ಪ್ರಸಾದ್ ಅವರಿಗೆ ಹೃದಯದಿಂದ ಸ್ವಾಗತ. ಅದೇ ರೀತಿ ನಮ್ಮ ಶಿಕ್ಷಣ ಮಂಡಳಿ ಸದಸ್ಯರಾದ ಶೇಖ್ ಸರ್ ಅಂತೇಳಿ, ಇವರು ಬೇಸಿಕಲಿ ಶಿಕ್ಷಣ ಒಂದು ಇಲಾಖೆಗೆ ಸಂಬಂಧಪಟ್ಟವರು. ಬಟ್ ಇವರು ಇಲ್ಲಿ ಎಜುಕೇಷನ್ ಬೋರ್ಡ್ ಮೆಂಬರ್ ಆದ ನಂತರ ಸಾಕಷ್ಟು ಬದಲಾವಣೆಗೆ ಒಂದು ದಾರಿ ತೋರಿಸ್ತಾ ಇದ್ದಾರೆ, ನಮ್ಮ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. In all respect, academic as well as the extension ಆಕ್ಟಿವಿಟೀಸ್ನಲ್ಲಿ ನಮ್ಮ ಮಹಾವಿದ್ಯಾಲಯದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಶೇಖ್ ಸರ್ ನಾನು ಸ್ವಾಗತ ಕೊಡ್ತೇನೆ. Department of History, Government of Karnataka, Archaeology Department ಇವರು ಡೆಪ್ಟಿ ಡೈರೆಕ್ಟರ್ ಇದ್ದಾರೆ. ಕಲ್ಪನಾ ಮೇಡಮ್, ಮಂಜುಳಾ ಮೇಡಮ್. ಮಂಜುಳಾ ಮೇಡಮ್ ಈ ಪೂರ್ವದಲ್ಲಿ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಅನ್ನೋ ಒಂದು 200 ವರ್ಷದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಬಟ್ ಆ ಸಂದರ್ಭದಲ್ಲಿ ಇವ್ರ ಮಾತು ಕೇಳಲಿಕ್ಕೆ ನಮ್ಗೆ ಅವಕಾಶ ಸಿಗ್ಲಿಲ್ಲ. ಯಾಕಂದ್ರೆ ದಿವ್ಯಾ ಮೇಡಮ್ನ ಪ್ರೋಗ್ರಾಮ್ ಒಂದು 1.5 ತಾಸು, 2 ತಾಸು ಆಯ್ತು, ಆ DC ಅವ್ರ ಮೇಡಮ್, ಅದಕ್ಕೋಸ್ಕರ ಅವು ಆಗಿಲ್ಲ. ಮತ್ತೆ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಇವರು ನಮ್ಮ ಮಾರ್ಗದರ್ಶನ ಮಾಡಿದ್ದಾರೆ ಈ ಎಕ್ಸಿಬಿಷನ್ ಮಾಡಲಿಕ್ಕೆ. ನಮ್ಮ ಮಹಾವಿದ್ಯಾಲಯದ ಪರವಾಗಿ ಇವ್ರಿಗೆ ನಾನು ಸ್ವಾಗತ ಕೊಡ್ತಾ ಇದ್ದೀನಿ.
ಅದೇ ರೀತಿಯಾಗಿ ಉಪಾಧ್ಯಾಯ ಸರ್ ಅಂತದಾರೆ. ಇವರು ITI section, polytechnic ಸೆಕ್ಷನ್ದವರು JSSನಲ್ಲಿ. ಬಟ್ ನಮ್ಗೆ ತುಂಬ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ನಮ್ಮ ನೀಟ್ ಎಕ್ಸಾಮಿನೇಷನ್ ನೆಟ್ ಶಿಸ್ತಾಗಿ ಆಗಲಿಕ್ಕೆ ಇವರು ಒಬ್ಬರು ಜವಾಬ್ದಾರಿ. ಇವರು ನಾವು ಇವರು ಸಹ ನಾನು ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಸ್ಟಾಫ್ ಮೆಂಬರ್ಸ್ ಮತ್ತು ಸ್ಟೂಡೆಂಟ್ಸ್ ನಾವು ಈ ಒಂದು ಎಕ್ಸಿಬಿಷನ್ ಸ್ವಾಗತವನ್ನು ಕೊಡ್ತಾ ಇದ್ದೇನೆ.
Let it be.
ತುಂಬ ಸಂತೋಷ ಆಗ್ತಾ ಇದೆ ಈ ಸಂಸ್ಥೆಗೆ ಬಂದು ಅವರು ತೋರಿರತಕ್ಕಂಥ ಪ್ರೀತಿ ವಿಶ್ವಾಸಕ್ಕೋಸ್ಕರವಾಗಿ. ಈ ಸಂಸ್ಥೆ ಬಂದಾಗ ನಾನು ಈ ಸಂಸ್ಥೆಗೆ ಒಂದು 20-25 ವರ್ಷದ ಹಿಂದೆ ಬಂದಿದ್ದೆ. ದಿಲ್ಶಾದ್ ಅವರಿದ್ದಾಗ ಈ ಸಂಸ್ಥೆಗೆ ಬಂದಿದ್ದೆ. ದಿಲ್ಶಾದ್ ಅವರ ಅಳಿಯ ನಮ್ಮ ಲಾ ಕಾಲೇಜಲ್ಲಿ ಒಬ್ಬ ಪ್ರಾಧ್ಯಾಪಕರು, ಭಾಳ ಒಳ್ಳೆಯ ಪ್ರಾಧ್ಯಾಪಕರು. ಒಳ್ಳೆಯ ಪ್ರಾಧ್ಯಾಪಕರು ಅಂತಂದರೆ ಅವರು ಬಿಜಾಪುರದಲ್ಲಿ ಇದ್ದಿರತಕ್ಕಂಥವ್ರು. ಧಾರವಾಡಕ್ಕೆ ಬರಬೇಕು ಅಂತೇಳಿ ಕೇಳಿದಾಗ ನಮ್ಮ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ನ ವಜ್ರಕುಮಾರ್ ಅವರಿಗೆ ವಿನಂತಿ ಮಾಡಿಕೊಂಡೆ. ಕೂಡಲೇ ಒಪ್ಪಿದ್ರು. ಒಪ್ಪಿ ಟ್ರಾನ್ಸ್ಫರ್ ಆಯಿತು. ಅವರು ಎಷ್ಟು ಒಳ್ಳೆಯವರು ಅಂತ ಹೇಳಿದರೆ ದಿಲ್ಶಾದವರ ಗುಣವೇ ಅವರಲ್ಲಿತ್ತು. ಹಾಗಾಗಿ ಅವರಿಗೆ ಟ್ರಾನ್ಸ್ಫರ್ ಆಯಿತು. ಹೀಗೆ ಈ ಅಂಜುಮಾನ್ ಸಂಸ್ಥೆಯೊಡನೆ ನೇರವಾಗಿ ನಾನಿಲ್ಲಿ ಬಂದಿಲ್ಲ ಅಂತಾದರೂ ಈ ಸಂಸ್ಥೆಯ ಬಗ್ಗೆ ಕೇಳಿದ್ದೆ, ಕೇಳ್ತಾ ಇದ್ದೇನೆ. ಅದೇ ರೀತಿ ಯಾವ ರೀತಿ ಬೆಳೀತಾ ಇದೆ ಅನ್ನತಕ್ಕಂಥದ್ದನ್ನು ಕೂಡ ನೋಡ್ತಾ ಇದ್ದೇನೆ. ಪೇಟೆಗೆ ಬಂದಾಗ, ಸಿಟಿಗೆ ಬಂದಾಗ ಅಂಜುಮಾನ್ ಸಂಸ್ಥೆ ಯಾವಾಗಲೂ ಬಹಳ ಕಾಣಿಸ್ತಾ ಇದೆ, ಬಹಳ ಕಾಣಿಸ್ತಾ ಇದೆ ಅಂತಂದರೆ ಅದರ ಕಟ್ಟಡಗಳು ಒಳಗೆ ಅಲ್ಲಿ ನಿರ್ಮಾಣ ಆಗತಕ್ಕಂಥ ಸಂದರ್ಭದಲ್ಲಿ ಇದು ಅರ್ಧ ಕಾಣಿಸ್ತಾ ಇತ್ತು. ಹೀಗೆ ಅಂಜುಮಾನ್ ಸಂಸ್ಥೆಯ ಬಗ್ಗೆ ವಿಶೇಷವಾದ ಗೌರವವನ್ನು ನಾನು ಹೊಂದಿದ್ದೇನೆ. ಇವತ್ತು ಕನ್ನಡ ಇದರ ಬಗ್ಗೆ, ಕನ್ನಡ ಸಂಸ್ಕೃತಿ, ಕನ್ನಡ ಸಾಹಿತ್ಯ, ಕನ್ನಡದ ಬೇರೆ ಬೇರೆ ಈ ಆಚರಿಸಿ ಸಂಬಂಧಪಟ್ಟಂತಹ ಕೆಲವು ಚಿತ್ರಗಳನ್ನು ನಮ್ಮ ಮಂಜುಳಾ ಮೇಡಮ್ ಅವರು ಇಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ. ಕರ್ನಾಟಕ ನಡೆದು ಬಂದ ದಾರಿ ಅನ್ನುವ ವಿಷಯವನ್ನು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. 1947ರ ಹೊತ್ತಿಗೆ ಈ ಕರ್ನಾಟಕ ಆವಾಗ ಮೈಸೂರು ಅಂತೇಳಿ ಇರ್ತಿತ್ತು, ಕರ್ನಾಟಕ ಅಂತೇಳಿ ಇರ್ತಾ ಇರಲಿಲ್ಲ. ಕರ್ನಾಟಕ ಎಷ್ಟು ಪ್ರದೇಶವನ್ನು ಹೊಂದಿತ್ತು ಅಂತಂದರೆ ಕೇವಲ ದಕ್ಷಿಣ ಕರ್ನಾಟಕದ ಪ್ರದೇಶಗಳು, ಅಂತಂದರೆ ಈಗಿನ ಹಳೆಯ ಮೈಸೂರಿನ ಪ್ರದೇಶಗಳು 8 ಜಿಲ್ಲೆಗಳನ್ನು ಹೊಂದಿತ್ತು. ಅದೇ ರೀತಿ ಉದಾಹರಣೆಗೆ ಮೈಸೂರು, ಬೆಂಗಳೂರಿನ ಕೆಲವು ಭಾಗಗಳು, ಪೂರ್ಣ ಅಲ್ಲ, ಕೆಲವು ಭಾಗಗಳು, ಸೊ ಇದೆಲ್ಲ ಪ್ರದೇಶ 8 ಜಿಲ್ಲೆಗಳು. ಈ 1947ನಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ 20 ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ಸ್, ಆಡಳಿತಾತ್ಮಕ ಘಟಕಗಳಿದ್ದು, ಅದರಲ್ಲಿ 4 ಪ್ರಮುಖವಾಗಿರತಕ್ಕಂಥ ಘಟಕಗಳು ಯಾವುದು ಅಂತಿದ್ರೆ, ಒಂದು ಹಳೆ ಮೈಸೂರು ತಮ್ಗೆ ಗೊತ್ತಿದೆ, ಆಮೇಲೆ ಎರಡನೇದಾಗಿ ಬಾಂಬೆ ಸ್ಟೇಟ್ ಅಂತೇಳಿ ಕರೀತಾ ಇದ್ರು, ಬೊಂಬೈ ರಾಜ್ಯ ಅಂತೇಳಿ, ಬಾಂಬೆ ಪ್ರೊವಿನ್ಸ್ ಅಂತೇಳಿ ಆ ಕಾಲದಲ್ಲಿ ಕರೀತಾ ಇದ್ರು. ಈ ಪ್ರದೇಶಗಳೆಲ್ಲ, ಈ ಪ್ರದೇಶ ಅಂತ ಧಾರವಾಡದ ಪ್ರದೇಶಗಳೆಲ್ಲ ಬಾಂಬೆ ಸ್ಟೇಟ್ನಲ್ಲಿತ್ತು, ಬಾಂಬೆ ಪ್ರೊವಿನ್ಸ್ನಲ್ಲಿ. ಎಲ್ಲಿಂದ ಅಂತಿದ್ರೆ ಹರಿಹರದಿಂದ ಹಿಡಿದು ನಿಪ್ಪಾಣಿ ತನಕ ಎಲ್ಲ ಪ್ರದೇಶಗಳು, ಧಾರವಾಡ ಜಿಲ್ಲೆ, ಬಿಜಾಪುರ ಜಿಲ್ಲೆ, ಬೆಲ್ಗಾಂ ಜಿಲ್ಲೆ, ಅದೇ ರೀತಿ ಉತ್ತರ ಕರ್ನಾಟಕದ ಪ್ರದೇಶಗಳು, ಇದೆಲ್ಲವೂ ಕೂಡ 1947ರಿಂದ 56ರವರೆಗೆ ಇದೆಲ್ಲ ಬಾಂಬೆ ಪ್ರಾಂತ್ಯ. ಈ ಪ್ರದೇಶಗಳು ಅಚ್ಚ ಕನ್ನಡದ ಪ್ರದೇಶಗಳು. ಅಚ್ಚ ಕನ್ನಡದ ಪ್ರದೇಶಗಳು ಅಂತಿದ್ರೆ 1799ರಲ್ಲಿ ತಮಗೆಲ್ಲ ಗೊತ್ತಿರ್ಬೋದು, 4ನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯಿತು between Tipu Sultan and English, British. ಆ 4ನೇ ಮೈಸೂರು ಯುದ್ಧ ನಡೆಯುವ ಪೂರ್ವದಲ್ಲಿ ಈ ಪ್ರದೇಶ ಎಲ್ಲ, ಈ ಪ್ರದೇಶಗಳು, ಎಷ್ಟೋ ಪ್ರದೇಶಗಳು ಇದೆಲ್ಲವೂ ಕೂಡ ಕರ್ನಾಟಕ ಪ್ರದೇಶಗಳಾಗಿದ್ದವು. ಈ ಪ್ರದೇಶ ಮಾತ್ರ ಅಲ್ಲ, ಅಪ್ ಟು ಕೊಲ್ಲಾಪುರ ತನಕ ಎಲ್ಲ ಪ್ರದೇಶಗಳು ಕರ್ನಾಟಕ ಪ್ರದೇಶ ಆಗಿದ್ದವು. ಈ ಕಡೆಯಿಂದ ಸೋಲಾಪುರ ಪ್ರದೇಶಗಳು, ಇದೆಲ್ಲ ಕನ್ನಡ ಪ್ರದೇಶಗಳು. ಆದರೆ 1799ರಲ್ಲಿ ಟಿಪ್ಪು ಸುಲ್ತಾನ್ ಬ್ರಿಟಿಷರಿಂದ ಹತ್ಯೆ ಮಾಡಲ್ಪಟ್ಟ ನಂತರ ಇದನ್ನು ಬ್ರಿಟಿಷರು 4 ಡಿವಿಷನ್ ಮಾಡಿದರು. ಒಂದು ಡಿವಿಷನ್ಸನ್ನು ಬ್ರಿಟಿಷರು ಒಡೆಯರ್ ಮನೆತನಕ್ಕೆ ಕೊಟ್ಟರು 1718ರಲ್ಲಿ. ಇನ್ನೊಂದು ಡಿವಿಷನ್ಸನ್ನು ಈಗಿನ ಧಾರವಾಡ, ಈ ಉತ್ತರ ಕನ್ನಡ, ಬೆಲ್ಗಾಂ ಜಿಲ್ಲೆಯ ಈ ಪ್ರದೇಶವನ್ನು ಮರಾಠರಿಗೆ ಕೊಟ್ಟರು. ಮತ್ತೊಂದು ಡಿವಿಷನ್ಸನ್ನು ಅವರು ನಿಜಾಮ್ ಆಫ್ ಹೈದರಾಬಾದ್, ಹೈದರಾಬಾದ್ನ ನಿಜಾಮನಿಗೆ ಕೊಟ್ಟರು. ಇನ್ನೊಂದು ಪ್ರದೇಶ ಅಂತಿದ್ರೆ ಮುಖ್ಯವಾಗಿ ನಿಮ್ಮ ಮಂಗಳೂರು ಪ್ರದೇಶ, ದಕ್ಷಿಣ ಕನ್ನಡ ಅಂತೇಳಿ ಕೇಳಿದ್ದೀರಿ. ಅದೇ ರೀತಿ ಬಳ್ಳಾರಿಯ ಕೆಲವು ಪ್ರದೇಶಗಳನ್ನು ಅವರೇ ಇಟ್ಕೊಂಡ್ರು, ಇಂಗ್ಲೀಷರೇ ಇಟ್ಕೊಂಡ್ರು. ಈ ರೀತಿಯಾಗಿ 4 ಡಿವಿಷನ್ ಮಾಡಿದರು. ಆ 4 ಡಿವಿಷನ್ಗಳಲ್ಲಿ ಈಗ ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಹೋಯ್ತಿದ್ದು, ಅವರು ಬೊಂಬೈ ರಾಜ್ಯದಲ್ಲಿ ಮರಾಠಿ ಪ್ರಾಬಲ್ಯ, ಅವರು ಇಲ್ಲಿ ನಾವು ಪೌಣೆ ಸೇರು, ಸವಾ ಸೇರು, ಇದೆಲ್ಲ ಕನ್ನಡದ ಶಬ್ದಗಳಲ್ಲ. ಆ ಶಬ್ದಗಳು ಕ್ರಮೇಣವಾಗಿ ಇಲ್ಲಿ ಮರಾಠಿ ಇನ್ಫ್ಲುಯೆನ್ಸಿಂದಾಗಿ ಮರಾಠಿ ಭಾಷೆಯ ಶಾಲೆಗಳು ಪ್ರಾರಂಭ ಆದವು. ತುಂಬ ಸಮಸ್ಯೆ ಆಯಿತು ಕನ್ನಡಕ್ಕೆ, ತುಂಬ ಸಮಸ್ಯೆ ಆಗಿ ಕಟ್ಟ ಕಡೆಗೆ ಇದೆಲ್ಲ ಈ ಪ್ರದೇಶಗಳನ್ನು ಇದೆಲ್ಲ ಕ್ರಮೇಣವಾಗಿ ಏನಾಯಿತು ಅಂತಿದ್ರೆ ಕನ್ನಡ ಪ್ರದೇಶ ಬಿಟ್ಟು ಮರಾಠಿ ಪ್ರದೇಶ ಅಂತ. 1973ರಲ್ಲಿ ಮ್ಯಾನೇಜ್ಮೆಂಟ್, ಹೊಸ ಮ್ಯಾನೇಜ್ಮೆಂಟ್ JSS ಅಂತ ತೆಗೆದುಕೊಂಡಾಗ JSSನಲ್ಲಿ ಮರಾಠಿ ಮೇಜರ್ ಇತ್ತು. ಮರಾಠಿ ಮೇಜರ್ ನಾನು 73ರಲ್ಲಿ ಸೇರಿದೆ ಕಾಲೇಜಿಗೆ. ಆ ಸಂದರ್ಭದಲ್ಲಿ ಮರಾಠಿ ಮೀಡಿಯಮ್, ಅದೇ ರೀತಿ Marathi one of the majors, Marathi language ಅಂತಂದರೆ ಮರಾಠಿ ಭಾಷೆ ಬೇಸಿಕ್ ಸಬ್ಜೆಕ್ಟ್ ಇತ್ತು, ಲ್ಯಾಂಗ್ವೇಜ್ ಇತ್ತು, ಎಲ್ಲ ಇದಿತ್ತು. ಕ್ರಮೇಣವಾಗಿ ಕಮ್ಮಿ ಆಗ್ತಾ ಆಗ್ತಾ ಬಂದು 1979-80ರಲ್ಲಿ ಮರಾಠಿ ಭಾಷೆಗೆ ತಿಲಾಂಜಲಿ ಕೊಟ್ಟೆ. ತಿಲಾಂಜಲಿ ಅಂತಿದ್ರೆ ವಿದ್ಯಾರ್ಥಿಗಳು ಕಮ್ಮಿ ಆದರು, ಆ ಕನ್ನಡದ ಪ್ರದೇಶದಲ್ಲಿ ಕನ್ನಡ ಪ್ರಾಬಲ್ಯವನ್ನು ಪಡೆಯಿತು. ಆದರೆ ಕೆಲವು ಶಬ್ದಗಳು ಇರುತ್ತೆ, ಅದೇನು ಸಮಸ್ಯೆ ಏನಿಲ್ಲ. ಹೀಗೆ ಈ ಪ್ರದೇಶಗಳೆಲ್ಲ ಇದಾದವು. ಇದು ಒಂದು ಹಂತ. ಇದಲ್ಲದೆ 16 ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ 1947ರಲ್ಲಿ 4 ಡಿವಿಷನ್ ಆಯಿತು. 4 ಡಿವಿಷನ್ ಅಲ್ಲದೆ 16 ಸಣ್ಣ ಪುಟ್ಟ ರಾಜ್ಯಗಳಿದ್ದವು. ಉದಾಹರಣೆಗಾಗಿ ಜತ್, ಅಕ್ಕಲಕೋಟೆ, ಇಲ್ಲೇ ಹತ್ತಿರದಲ್ಲಿ ಹೇಳೋದಾದರೆ ಸವಣೂರಿನಲ್ಲಿ ಒಬ್ಬ ನವಾಬ ಇದ್ದ. ಅವನು ಸ್ವತಂತ್ರವಾಗಿರತಕ್ಕಂಥದ್ದು. ಬ್ರಿಟಿಷರು ಹೋಗುವಾಗ ಏನು ಮಾಡಿದರು ಅಂತಂದರೆ ಒಂದು ಕಾಯ್ದೆ ತಂದರು, ಆ್ಯಕ್ಟ್ ಆಫ್ 1947 ಅಂತೇಳಿ ಕರಿತೇವೆ, Indian Independence Act of 1947. ಆ ಸಂದರ್ಭದಲ್ಲಿ ಅದರಲ್ಲಿ 3 ಕ್ಲಾಸ್ ಹಾಕಿದರು. ಒಂದು, ಸೊ ಭಾರತಕ್ಕೆ ನಾವು ಬ್ರಿಟಿಷರು ನೇರವಾಗಿ ಆಡಳಿತ ಮಾಡತಕ್ಕಂತಹ ಪ್ರದೇಶಗಳು ಭಾರತದ ಯೂನಿಯನ್ನಲ್ಲಿ ಇರ್ತದೆ, ಭಾರತ ದೇಶದಲ್ಲಿ ಇರ್ತದೆ ಒಂದು. ನಂಬರ್ 2, ಇಲ್ಲಿ ಇರತಕ್ಕಂತಹ ಪ್ರಿನ್ಸ್ಲಿ ಸ್ಟೇಟ್ ಎಷ್ಟು ಪ್ರಿನ್ಸ್ಲಿ ಸ್ಟೇಟ್ ಇತ್ತು ಅಂತಿದ್ರೆ 562 ಪ್ರಿನ್ಸ್ಲಿ ಸ್ಟೇಟ್ ಇತ್ತು. 562. 562ರಲ್ಲಿ ಪ್ರಿನ್ಸ್ಲಿ ಸ್ಟೇಟ್ನಲ್ಲಿ ಕೆಲವು ಪ್ರಮುಖ ಪ್ರಿನ್ಸ್ಲಿ ಸ್ಟೇಟ್ಸ್ಗಳನ್ನು ಹೆಸರಿಸುವುದಾದರೆ, ಒಂದನೇದಾಗಿ ಸೇ ಹೈದರಾಬಾದ್, ದೊಡ್ಡದಾಗಿರತಕ್ಕಂತಹ ಪ್ರಿನ್ಸ್ಲಿ ಸ್ಟೇಟ್ ನವಾಬ್ ಆಫ್ ಹೈದರಾಬಾದ್. ಆಮೇಲೆ ಜುನಾಗಾಡ್ ಅಂತ ಗುಜರಾತ್ನಲ್ಲಿರತಕ್ಕಂತಹ ಜುನಾಗಾಡ್, ಅಲ್ಲಿಂದ ಪಾಟಿಯಾಲ, ಅಲ್ಲಿಂದ ಮೈಸೂರು, ಮೈಸೂರು ಮಹಾರಾಜರು ಇಲ್ಲಿ ಮೈಸೂರು ನೇರವಾಗಿ ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇರಲಿಲ್ಲ, ಅವರು ಆಳ್ವಿಕೆ ಇತ್ತು. ಆದರೆ ಬ್ರಿಟಿಷರ ಸಾರ್ವಭೌಮತೆಯನ್ನು ಒಪ್ಕೊಂಡಿದ್ರು. ಈ ರೀತಿ 562 ಪ್ರಿನ್ಸ್ಲಿ ಸ್ಟೇಟ್ ಇತ್ತು. ಆ ಪ್ರಿನ್ಸ್ಲಿ ಸ್ಟೇಟಿಗೆ ಒಂದು ಅವಕಾಶ ಕೊಟ್ಟಿದ್ದರು, ನೀವು ನಂಬರ್ 1 ಬೇಕಾದರೆ ಭಾರತವನ್ನು ಸೇರಬಹುದು, ನಂಬರ್ 2 ನೀವು ಬೇಕಾದರೆ ಪಾಕಿಸ್ತಾನ ಸೇರ್ಬೋದು, ನಂಬರ್ 3 ನೀವು ಸ್ವತಂತ್ರವಾಗಿ ಇರ್ಬೋದು ಅಂತೇಳಿ ಹೇಳಿದರು. ಸಂದರ್ಭದಲ್ಲಿ 562 ಸ್ಟೇಟ್ ಒಂದೊಂದು ವಿಚಾರ ಮಾಡಿದವು. ಕೆಲವರು ನಾವು ಸ್ವತಂತ್ರವಾಗಿರಬೇಕು ಅಂತಲೇ ಬಯಸಿದರು, ಕೆಲವರು ಪಾಕಿಸ್ತಾನ ಸೇರಬೇಕು ಅಂತಲೇ ಬಯಸಿದರು, ಕೆಲವರು ಹೀಗೆ ಬೇರೆ ಬೇರೆ ಅಭಿಪ್ರಾಯಗಳನ್ನು ಹೊಂದಿದ್ರು. ಅದರಲ್ಲಿ ಕರ್ನಾಟಕ, ಮೈಸೂರಿನ ಮಹಾರಾಜರು ಕೂಡಲೇ ನಮ್ಮ ಯೂನಿಯನಿಗೆ ಸೇರಿಕೊಂಡರು, ಬೇರೆ ಬೇರೆ ರಾಜ್ಯಗಳು ಸೇರಿಕೊಂಡರು. ಹೈದರಾಬಾದ್ನ ನಿಜಾಮ ಸೇರಲಿಲ್ಲ. ಆ ಸಂದರ್ಭದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಆ ಪ್ರದೇಶಕ್ಕೆ ಅದನ್ನು ಪೊಲೀಸ್ ಆ್ಯಕ್ಷನ್ ಅಂತೇಳಿ ಕರೀತಾರೆ. ಪೊಲೀಸ್ ಆ್ಯಕ್ಷನ್ ಅಲ್ಲ, ಅದು ಮಿಲಿಟ್ರಿ ಆ್ಯಕ್ಷನ್. ಯಾಕಂದರೆ ಪೊಲೀಸ್ ಆ್ಯಕ್ಷನ್ ಅಂತೇಳಿ ಅದಕ್ಕೆ ಹೆಸರು ಕೊಟ್ಟಿರತಕ್ಕಂಥದ್ದು ಡಾಕ್ಟರ್ ಅಂಬೇಡ್ಕರ್. ಸರ್ದಾರ್ ವಲ್ಲಭಾಯ್ ಪಟೇಲ್ರಿಗೆ ಹೇಳಿದರು, ನೀವು ಹೈದರಾಬಾದಿಗೆ ದಾಳಿ ಮಾಡುವಾಗ ಸೈನ್ಯವನ್ನು ಕಳಿಸುವ ಸಂದರ್ಭದಲ್ಲಿ ಅದಕ್ಕೆ ಮಿಲಿಟ್ರಿ ಆ್ಯಕ್ಷನ್ ಅಂತೇಳಿ ಕರಿಬೇಡಿ, ಬದಲಾಗಿ ಪೊಲೀಸ್ ಆ್ಯಕ್ಷನ್ ಅಂತೇಳಿ ಕರೀರಿ, ಆ ಟರ್ಮ್ ಭಾಳ ಆಗ್ತದೆ ಅಂತೇಳಿ. ಹಾಗಾಗಿ ಅದನ್ನು ಭಾರತದೊಡನೆ ವಿಲೀಕರಣ ಮಾಡಿದ್ದು. ಆಮೇಲೆ ಬೇರೆ ಬೇರೆ ಪ್ರದೇಶಗಳು ನಮ್ಮ ಕರ್ನಾಟಕ, ನಮ್ಮ ಭಾರತ ದೇಶದೊಡನೆ ವಿಲೀಕರಣಗೊಂಡು. ಇದು ಒಂದು ಕಡೆ ಆಗಿದ್ದರೆ, ಕರ್ನಾಟಕದಲ್ಲಿ ಮಾತ್ರ 1947ರಿಂದ 56ರ ಮಧ್ಯದಲ್ಲಿ ತುಂಬ ಡಿವಿಷನ್ಗಳು ಇದ್ದವು. ನಾನು ಹೇಳಿದ ಈಗ ಸವಣೂರು ನವಾಬ ಅಂತ ಹೇಳಿದ್ದೆ, ಸಣ್ಣ ಪ್ರದೇಶ, ಅವನಿಗೆ ಇಂಡಿಪೆಂಡೆಂಟ್ ಇತ್ತು. ನಾನು ಸ್ವತಂತ್ರ ಅಂತ ಹೇಳಿಬಿಟ್ರೆ ಸ್ವತಂತ್ರ ಆಗ್ತಾನೆ. ಆದರೆ ಸ್ವತಂತ್ರವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಿದ್ರೆ ಇಷ್ಟು ವಿಸ್ತಾರವಾಗಿರತಕ್ಕಂಥ ಸುತ್ತಮುತ್ತಲ ಪ್ರದೇಶಗಳು ದಾಳಿ ಮಾಡಿ ಕಷ್ಟ ಆಗುತ್ತೆ ಅಂತೇಳಿ ತಿಳಿದು ಅವನು ಭಾರತದ ಒಕ್ಕೂಟಕ್ಕೆ ಸೇರಿಕೊಂಡ. ಸೊ ಆ ಸಂದರ್ಭದಲ್ಲಿ ಕರ್ನಾಟಕ ಏಕೀಕರಣ ಆಗಬೇಕು, ಈ ಪ್ರದೇಶಗಳೆಲ್ಲ ಕರ್ನಾಟಕದೊಡನೆ ಸೇರಿಕೊಳ್ಳಬೇಕು ಅಂತೇಳಿ ಒಂದು ಪ್ರಯತ್ನ ನಡೆಯಿತು. ಅದರ ಪ್ರಯತ್ನ ನಡೆದದ್ದು ಯಾವಾಗ ಅಂತೇಳಿದರೆ 1903ರಲ್ಲಿ. ಅದು ಕೂಡ ಇದೇ ಪ್ರದೇಶದಲ್ಲಿ ವಿದ್ಯಾವರ್ಧಕ ಸಂಘದಲ್ಲಿ. ಅಲ್ಲಿ ವಿದ್ಯಾವರ್ಧಕ ಸಂಘದಲ್ಲಿ ಫಸ್ಟ್ ಲೆಕ್ಚರ್ ಕೊಟ್ಟದ್ದು ಜಸ್ಟಿಸ್ ಶಟ್ಲೂರ್ ಅಂತೇಳಿ 1903ರಲ್ಲಿ ಕರ್ನಾಟಕದ ಏಕೀಕರಣ ಆಗಬೇಕು. ಅಲ್ಲಿಂದ ಆ ಹೋರಾಟ ಆಲೂರು ವೆಂಕಟರಾವ್ ಅಂತೇಳಿ ತಮಗೆ ತಾವೆಲ್ಲ ಕೇಳಿರ್ಬೋದು, ಅವರು ನೇತೃತ್ವವನ್ನು ವಹಿಸಿದರು. ಆಮೇಲೆ ಬೇರೆ ಬೇರೆ ಈ ರೀತಿಯ ಹೋರಾಟಗಳು ಮುಂಚೂಣಿಯಲ್ಲಿದ್ದವು. ಇದು it was a parallel movement along with the freedom movement of India. ನಮ್ಮ ದೇಶದ ಸ್ವಾತಂತ್ರ್ಯದ ಚಳುವಳಿಯ ಒಟ್ಟೊಟ್ಟಿಗೆ ನಡೆದಿರತಕ್ಕಂಥ ಮೂಮೆಂಟ್ ಕರ್ನಾಟಕ ಏಕೀಕರಣ ಆಗಬೇಕು ಅನ್ನುವಂಥದ್ದು. ಒಂದು ಕಡೆಯಲ್ಲಿ ನಮ್ಮ ದೇಶ ಸ್ವತಂತ್ರವಾಗಬೇಕು, ಸ್ವಾತಂತ್ರ್ಯವನ್ನು ಪಡಿಬೇಕು, ಇನ್ನೊಂದು ಕಡೆಯಿಂದ ಕರ್ನಾಟಕದ ಏಕೀಕರಣ ಆಗಬೇಕು ಅಂತೇಳಿ ಸಾಧಾರಣ ಮಟ್ಟಿಗೆ 1909, 1915, 1919, 24 ಇದರೆಲ್ಲ ಹಲವಾರು ಚಳುವಳಿಗಳು ನಡೆದವು. ಅದರಲ್ಲಿ ಪ್ರಮುಖವಾಗಿ ಇಲ್ಲಿ ನಾನು ಹೆಸರಿಸಲೇಬೇಕಾಗಿರುವಂಥದ್ದು ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದರು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತೇಳಿ ಅಲ್ಲಿ ಹುಯಿಲ್ಗೋಳ್ ನಾರಾಯಣರಾಯರು ಹೇಳಿರತಕ್ಕಂಥ ಇದನ್ನು ಅವರು ಪದ್ಯದ ಮುಖಾಂತರವಾಗಿ ಹಾಡಿ ತೋರಿಸಿದರು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಈಗಲೂ ಕೂಡ ಅದನ್ನೇ ಹಾಡ್ತಾರೆ. ಉದಯವಾಗಲಿ, ಉದಯವಾಗಿದೆ ನಮ್ಮ ಚೆಲುವ ಕನ್ನಡ ನಾಡು ಅಂತೇಳಿ ಹಾಡಬೇಕಾಗಿದೆ. ಆದರೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತೇಳಿ ಈಗಲೂ ಯಾಕೆ ನಾವು ಹಾಡ್ತಾ ಇದ್ದೇವೆ ಅಂತೇಳಿ, ಇನ್ನೂ ಪೂರ್ಣವಾಗಿ ಕನ್ನಡ ನಾಡು ಉದಯ ಆಗಿಲ್ಲ. ಈಗ ನಮ್ಮ ಕಾಸರಗೋಡು ಪ್ರದೇಶ, ಅದರಲ್ಲಿ ಕರ್ನಾಟಕದ ಅಚ್ಚ ಕನ್ನಡ ಪ್ರದೇಶ, ಅಚ್ಚ ಕನ್ನಡದ ಪ್ರದೇಶ, ಮಂಗಳೂರ ಪಕ್ಕ ಇರತಕ್ಕಂಥದ್ದು. ಆ ಪ್ರದೇಶ ಕನ್ನಡದ ಪ್ರದೇಶ ಆಗಿದ್ದರೂ ಕೂಡ ನಮಗೊಂದು ದೊಡ್ಡ ಅನ್ಯಾಯ ಆಗಿರತಕ್ಕಂಥದ್ದು. ಆ ಸಂದರ್ಭದಲ್ಲಿ ಫಜ್ಲಾಲಿ ಕಮಿಟಿ ಅಂತೇಳಿ ಅದರಲ್ಲಿ ಪಣಿಕರ್ ಅಂತೇಳಿ ಇದ್ದರು, ಪಣಿಕರ್ ಫ್ರಮ್ ಕೇರಳ. ಆ ಪಣಿಕರ್ ಅವರು ಕೇರಳ ಇದ್ದದ್ರಿಂದಾಗಿ ಅದನ್ನು ಅಲ್ಲಿ ಸೇರಿಸ್ಬಿಟ್ರು, ಕೇರಳಕ್ಕೆ ಸೇರಿಸ್ಬಿಟ್ರು. ಹಾಗಾಗಿ ಕಾಸರಗೋಡು, ಮಂಜೇಶ್ವರ ಎಲ್ಲ ಪ್ರದೇಶಗಳು, ಮಂಗಳೂರು ಹತ್ತಿರ ಇರತಕ್ಕಂಥ ಪ್ರದೇಶಗಳು ಅಲ್ಲಿ ಗೋವಿಂದ ಪೈ ಅಂತೇಳಿ ತಾವೆಲ್ಲ ಕೇಳಿದ್ದೀರಿ. ಗೋವಿಂದ ಪೈ, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ ತಿಂಡಿ, ಅದೆಲ್ಲ ಬರೆದಿರತಕ್ಕಂಥವ್ರು ಅವರು ಅಲ್ಲಿಯವರು, ಮಂಜೇಶ್ವರದವರು, ಕಾಸರಗೋಡು ಪ್ರದೇಶದವರು. ಸೊ ಆ ಪ್ರದೇಶವನ್ನು ಪಣಿಕರ ಫಜ್ಲಾಲಿ ಕಮಿಟಿಯಲ್ಲಿದ್ದದ್ರಿಂದಾಗಿ ಅದನ್ನು ಆ ಕಡೆ ಕೊಟ್ಟುಬಿಟ್ರು. ಸೊ ಹಾಗಾಗಿ ಅದಕ್ಕಿಂತ ಪೂರ್ವದಲ್ಲಿ ಈ ರೀತಿ ಹೋರಾಟ ನಡೆದು ನಡೆದು ಸೊ 1947ರಲ್ಲಿ ಕಾಂಗ್ರೆಸ್ನವರು ಹೇಳಿದರು, ನಿಮಗೆ ಕಾಂಗ್ರೆಸ್ ಅಂತಿದ್ರೆ ಈಗಿನ ಕಾಂಗ್ರೆಸ್ ಪಕ್ಷವಾಗಿ ಬೆಳೆಯಿತು ಮುಂದೆ. ಹಿಂದೆ ಕಾಂಗ್ರೆಸ್ ಅಂತಿದ್ರೆ 1947ಕ್ಕಿಂತ ಪೂರ್ವದಲ್ಲಿ ಕಾಂಗ್ರೆಸ್ ಅಂತ ಹೇಳಿದರೆ it was not a political party. 1947 ಮೊದಲು 1950 ಹೊತ್ತಿಗೆ ಆ ಕಾಂಗ್ರೆಸ್ ಬೆಳವಣಿಗೆ ಆಯಿತು, ಅದಕ್ಕೆ ಪ್ರತ್ಯೇಕವಾದ ಪಕ್ಷ ಆಯಿತು. ಆ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಗಳಿತ್ತು, ಸ್ವತಂತ್ರ ಪಾರ್ಟಿ ಅಂತೇಳಿ ಇತ್ತು, ಸ್ವತಂತ್ರ ಪಾರ್ಟಿ, ಈ ರೀತಿ ಬೇರೆ ಬೇರೆ ಪಾರ್ಟಿಗಳು ಇದಾದವು. ಸೊ ಆ ಸಂದರ್ಭದಲ್ಲಿ 1950ಯಲ್ಲಿ ಎಲೆಕ್ಷನ್, 50-51ರಲ್ಲಿ ಎಲೆಕ್ಷನ್ ಆಯಿತು. ತಮಗೆ ಗೊತ್ತಿರಬೇಕು, General election of India. Congress ತನ್ನ ಪ್ರಣಾಳಿಕೆಯಲ್ಲಿ ಏನು ಹೇಳಿತು ಅಂತಂದರೆ, ನಾವು ಅಧಿಕಾರಕ್ಕೆ ಬಂದರೆ ಭಾಷಾವಾರು ಪ್ರಾಂತ್ಯ ಮಾಡ್ತೇವೆ. ಭಾಷಾವಾರು ಪ್ರಾಂತ್ಯ ಇದ್ದರೆ ಭಾಷೆಯನ್ನು ಮಾತಾಡತಕ್ಕಂಥ ಜನರ ರಾಜ್ಯಗಳನ್ನು ಮಾಡ್ತೇವೆ ಅಂಥೇಳಿ ಅವರು ನಮಗೆ ಆಶ್ವಾಸನೆ ಕೊಟ್ಟರು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದು ಅವರದನ್ನು ಪೂರ್ತಿಯಾಗಿ ಮರೆತು ಬಿಟ್ಟರು.